ಕೊಡ್ರಿ, ಮೇಕ್ ಹೋಗ್ತೀನಿ.
ಏನ?
ಅಲ್ಲ.
ಇದು ದೋಸೆ ಬೇಡ ಬಂದರೆ.
ದೋಸ್ ಬೇಡ.
ಸರಿ, ಈಗೇನು ಸಕ್ಕರೆ.
ಓ
ಮೇಕ್ ಹೋಗು, ನಾನು ತಗೊಬರ್ತೀನಿ.
ಕೋಪ ಕಣು ಕೋಪ ಕೋ ಇಲ್ಲ, ಅಂಗಡಿಯಲ್ಲಿ ಕೂತ್ಕೊಳ್ಳಿ, ಯಾರಾದ್ರೂ ಬರ್ತಾರೆ ಅಂದ್ರೆ.
ನಾನು ವ್ಯಾಪಾರ ಮಾಡೋದು ಮಾಡಿ.
ಬಾಳೆಹಣ್ಣು ಒಂದು ಮಾರಿಲ್ಲ ಮತ್ತೆ.
ಬಾಳೆಹಣ್ಣ
ಅಯ್ಯೋ ಕಿಡಿಯ ಜೀವ ಕಿಡಿಯ, ಎಷ್ಟೇ ಕಷ್ಟ ಬಂದ್ರು ಕಣು ಜೋಬಲಿ ಒಂದು ಕಾಸೆ ನಿಲ್ತಿಲ್ಲವಲ್ಲ. ಓಹೋ. ಹ್ಮ್. Hi Chaitra, welcome. Like and super. ಬರಬೇಕು. ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀರಾ?
ಮತ್ತೆ ಅಕ್ಕ ಯಾವ ಚಮ್ಮ.
ಆಟ ಇವತ್ತು ಬರಲ್ಲ.
ಬರಲ್ಲ.
ನಾಳೆ ಬರ್ಬೋದು. ಉಷಾಂಟಿನೂ ಬರಲ್ಲ.
ಹಾಂ.
ಹಾಂ, ಜಯಂತಿ ಒಬ್ಬರೇ ಬರ್ಬೋದು.
ಅಜ್ಜಿನೂ ಬರಲ್ಲ.
ಅಜ್ಜಿ ಬರುತ್ತೆ.
ಅದೇ ಇಂಪಾರ್ಟೆಂಟು. ಕುತ್ಕೊಬೇಡ ಮಕ್ಕಳು.
ಓಹೋ, ಹೌದು ಹೌದು.
ಆ ರೂಮಿಗೆ ಹೋಗ, ಥಂಡಿ ಗಾಳಿ ಇಲ್ಲಿ.
ಹೋಗ್ಕೊಂಡು ಹೋಗು. ಸ್ವಲ್ಪ ಪರವಾಗಿಲ್ಲ ಇವತ್ತು, ಜೀವಂತವಾಗಿದ್ದೀನಿ ಇವತ್ತು, ಬದುಕಿ ಬಿಟ್ಟಿದ್ದೀನಿ. ಹ್ಮ್. ಮತ್ತೇನು ವಿಶೇಷ? ಊಟ ಏನು ಇವತ್ತು? ಸ್ಪೆಷಲ್ ಊಟ ಏನು? ಬನಾನ ಯಾಕೆ ತಿಂತೀರಾ? ಆರೋಗ್ಯವಾಗಿರಲಿ ಅಂತ, ಸ್ವಲ್ಪ ಆರೋಗ್ಯವಾಗಿ ಇರಲಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಬಾಳೆಹಣ್ಣು ತಿನ್ನಿ, ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ. ದುಡಿಮೆ ದುಡಿಮೆ ದುಡಿಮೆ, ಎಷ್ಟು ದುಡಿಯೋದು ಗುರು? ಒಂದು ರೂಪಾಯಿ ವ್ಯಾಪಾರ ಆಗಲ್ಲ. ಎಷ್ಟು ದುಡಿಯೋದು? ದುಡ್ಡೇ ಉಳಿತಿಲ್ಲ. ಹ್ಮ್. ಪೊಂಗಲ್ಲು, ಸ್ವೀಟ್ ಅವಲಕ್ಕಿ, ಖಾರ ಅವಲಕ್ಕಿ. ನಿಮ್ಮದು?
ಪೊಂಗಲ್ಲು, ಸ್ವೀಟು, ಅವಲಕ್ಕಿ, ಕಾವರ ಅವಲಕ್ಕಿ. ನಿಮ್ಮದು ದೇವಸ್ಥಾನದಲ್ಲಿ ಟೊಮೊಟೊ ಬಾತ್ ಕೊಟ್ಟಿದ್ರು. ಓಹೋ, ಪರವಾಗಿಲ್ಲ. ಹ್ಞೂ, ಟೊಮೊಟೊ ಬಾತ್ ತಿನ್ಕೊಬಿಟ್ರಿ. ಹ್ಞೂ, ದೇವಸ್ಥಾನದಲ್ಲಿ ಕೊಟ್ರಾ? ಹೊಡಿತಲ್ಲ ಚಾನ್ಸು. ಇದಕ್ಕಿಂತ ಬೇಕಾ? ಎಲ್ಲ ಓಹೋ, ಅಷ್ಟೊಂದು ಬೇಡ ಕಣ್ರಮ್ಮ.
ಸಣ್ಣ ಲೋಟಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಇದು ಮಾಡಿ.
ಹಾಂ, ನನಗೆ ಯಾವತ್ತು ಹೇಳಿದೀನಿ ಅಷ್ಟೇ. ಬರೀ ನೀರು ಹಾಕಿರ್ತೀರ, ಎಲ್ಲ ಕೊಟ್ಬಿಟ್ರಾ? ಹ್ಞೂ, ಮತ್ತೇನು ವಿಶೇಷ? ಏನು ಕೆಲಸ ಕಾರ್ಯ ಹೇಗೆ ನಡೀತಿದೆ? ವಿಡಿಯೋಗಳು ಜಾಸ್ತಿ ಹಾಕೋ, ವಿಡಿಯೋಗಳನ್ನ ಜಾಸ್ತಿ ಮಾಡು, ಲೈವ್ ಜಾಸ್ತಿ ಮಾಡು ಅಂದ್ರೆ ಲೈವ್ ಮಾಡಲ್ಲ ಅಂತೀಯ. ಹ್ಞೂ, ವಿಡಿಯೋ ಜಾಸ್ತಿ ಹಾಕು ಅಂತ ಹೇಳಿದ್ರೆ ಟೈಮ್ ಸಿಗ ಹೇಳಿ ಬ್ರೋ. ಅದೇ ವಿಡಿಯೋ ಜಾಸ್ತಿ ಹಾಕ್ಬೇಕು ನೀನು. ವಿಡಿಯೋ ಜಾಸ್ತಿ ಹಾಕು, ಲೈವ್ ಮಾಡು. ಲೈವ್ ಮಾಡಿದ್ರೆ ಮನೇಲಿ ಬೈತಾರೆ ಅಂತೀಯ. ವಿಡಿಯೋಗಳನ್ನ ಹಾಕಬೇಕು. ಈ ವಿನಿಂಗ್ ಆಪ್ಷನ್ ಇರೋದೇ ಇಷ್ಟು. ಈಗ ಅಟ್ಲೀಸ್ಟ್ ನೀನು ಲೈವ್ ಮಾಡಲ್ಲ ಗೊತ್ತಾಯ್ತು, ಈಗ ಮನೇಲಿ ಬೈತಾರೆ ಅಂತ. ಆದಷ್ಟು ವಿಡಿಯೋಗಳು ದಿನಕ್ಕೆ ಒಂದು ಎರಡಾದರೂ ಹಾಕ್ಲೇಬೇಕು. ಇಲ್ಲ ಅಟ್ಲೀಸ್ಟ್ ಅದು ಓಡ್ತಿಲ್ಲ ಅಂದರೆ ಏನು ಮಾಡಬೇಕು? ಟಾಪಿಕ್ ಚೇಂಜ್ ಮಾಡಬೇಕು. ನಿಂಗೇನು ಗೊತ್ತು, ನಿನ್ನ ಮೈಂಡಲ್ಲಿ ಏನು ಓಡುತ್ತೋ ಆ ಟಾಪಿಕ್ ಮಾಡಿ ಹಾಕು. ವಿಡಿಯೋ ಹಾಕೋಕ್ಕೆ ವ್ಯೂ ಬರಬೇಕಲ್ವಾ? ಏನು ಗೊತ್ತಾ, ಎಲ್ಲ ವಿಡಿಯೋನು ವೈರಲ್ ಆಗುತ್ತೆ, ಎಲ್ಲ ವಿಡಿಯೋಕ್ಕೂ ವ್ಯೂಸ್ ಬರುತ್ತೆ. ಹಂಗಿದ್ರೆ ಮಾತ್ರ ವಿಡಿಯೋ ಹಾಕ್ತೀನಿ ಅನ್ನೋದು ತಪ್ಪು. ಯಾವುದೇ ವಿಡಿಯೋ ಹಾಕು, ಯಾವುದಾದ್ರೂ ಒಂದಕ್ಕೆ ವಿಡಿಯೋ ಬಂದೇ ಬರ್ಬೋದು, ಹೇಳೋಕ್ಕಾಗಲ್ಲ. ಎಲ್ಲ ವಿಡಿಯೋಕ್ಕೂ ವ್ಯೂಸ್ ಬರುತ್ತೆ ಅನ್ನೋದು ಕ- ಎಲ್ಲ ಮಿಕ್ಸ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ವಾ? ಇಲ್ಲ, ಪ್ರಾಬ್ಲಮ್ ಆಗಲ್ಲ. ನಿನ್ನ ಚಾನಲ್ ಮೇಲೆ ಯಾವ ವಿಡಿಯೋ ಬೇಕಾದರೂ ಹಾಕ್ಬೋದು. ಮಹಾರಾಜರಿಗೆ ನನ್ನ ಪ್ರಣಾಮಗಳು. ಮಹಾರಾಜರೇ, ಯುದ್ಧಕ್ಕೆ ಅಪ್ಪಣೆ ಕೊಡಿ ಮಹಾರಾಜರೇ. ಮಹಾಮಂತ್ರಿಗಳೇ, ಕರೆದುಕೊಂಡು ಹೋಗಿ. ಥೈಲ್ಯಾಂಡಲ್ಲಿ ಮಹಾಯುದ್ಧ ಆಗುತ್ತಿದೆ, ಥೈಲ್ಯಾಂಡಿಗೆ ಹೋಗಿ ಸೇರಿಕೊಳ್ಳಿ. ಥೈಲ್ಯಾಂಡು ಮತ್ತೆ ಇನ್ನೊಂದು ಯಾವ್ದಪ್ಪ, ಕಾಂಬೋಡಿಯಾ, ಇವೆರಡರ ಮಧ್ಯೆ ಹೋಗಿ ರಾಜಿ ಸಂಧಾನ ಮಾಡಿ ಬನ್ನಿ ಮಹಾಮಂತ್ರಿಗಳೇ.
ಅಲ್ಲಿ ನಡೆಯುತ್ತಿರುವ ವ್ಯಕ್ತಿಗಳ ಸಾವು ನೋವನ್ನು ನೋಡೋಕ್ಕಾಗುತ್ತಿಲ್ಲ. ಹೋಗಿ ಮಹಾಮಂತ್ರಿಗಳೇ, ಈಗಲೇ ನಿಮ್ಮ ಸೈನ್ಯವನ್ನು ಕರೆದುಕೊಂಡು ನಿಮ್ಮ ಪಡೆಯನ್ನು ಕರ್ಕೊಂಡು ಹೋಗಿ ರಾಜಿ ಸಂಧಾನ ಮಾಡಿಸಿ ಬನ್ನಿ ಕಾಂಬೋಡಿಯಾ. ಹಾಗೂ ನಾನು ರಂಗೋಲಿ ಕುಕ್ಕಿಂಗ್ ಹಾಕ್ತೀನಿ, ಬೇರೆ ವಿಡಿಯೋ ಹಾಕ್ಬೋದಾ? ಹಾಕ್ಬೋದು. ಡೈಲಿ ವಿಡಿಯೋ ಹಾಕಿ, ಡೈಲಿ ವ್ಲಾಗ್ ಮಾಡಿ. ನೋಡಿ, ಒಂದು ಚಾನಲ್ ಮಾಡಿದ್ದೀನಿ ಅಂದಮೇಲೆ ಒಂದೇ ಥರದ ಕಂಟೆಂಟ್ ಹಾಕಬೇಕು ಅಂತ ರೂಲ್ಸ್ ಇಲ್ಲ. ನ್ಯೂ ಮೆಂಬರ್ಸ್ ಕನೆಕ್ಟ್ ಆಗಿ ಒಂದು ಚಾನಲ್ ಮಾಡಿದ್ಮೇಲೆ ಒಂದೇ ರೀತಿಯ ಕಂಟೆಂಟ್ ಹಾಕಬೇಕು ಅಂತ ಯಾವುದೇ ಕಾರಣಕ್ಕೂ ಯಾವುದೇ ರೂಲ್ಸ್ ಇಲ್ಲ. ಒಂದು ಚಾನಲ್ ಮೇಲೆ ನಿಮಗೆ ಯಾವ ವಿಡಿಯೋಗಳು ಇಷ್ಟ ಆಗುತ್ತೋ ಆ ವಿಡಿಯೋಗಳನ್ನು ಹಾಕ್ಬೋದು. ಆವಾಗ ನೀವು ಒಂದು ತಿಳ್ಕೊಳ್ಳಿ, ಯಾವ ವಿಡಿಯೋ ಜಾಸ್ತಿ ಓಡ್ತೋ ಆ ಟಾಪಿಕ್ ಇಟ್ಕೊಳ್ಳಿ, ಆವಾಗ ಅದೇ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಾ ಹೋಗಿ. ನಾನು ಹೇಳ್ತಾ ಇರೋದು ಅರ್ಥ ಆಗ್ತಿದ್ಯಾ? ಈಗ ಒಂದು ಟಾಪಿಕ್ ಚೇಂಜ್ ಮಾಡಿದಿರಿ, ಈ ಟಾಪಿಕ್ ಚೇಂಜ್ ಮಾಡಿದ್ಮೇಲೆ ವ್ಯೂಸ್ ಬಂತು, ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ ಅಂತ ಹೇಳಿದ್ರೆ ಆ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾ ಹೋಗಿ. Hi my dreams, welcome. ಆಯ್ತಾ ಊಟ ಆಯ್ತಾ? ಏನ್ ಸ್ಪೆಷಲ್ ಊಟ? ಹಾಯ್ ಬರೋ ಲೈಕ್ ಬಂದು ನಾಲ್ಕು ಜನ. ಮಹಾರಾಜರೇ, ನಾನು ಅಮೆರಿಕದಲ್ಲಿ ಯುದ್ಧ ಮಾಡಲು ಬಯಸುತ್ತೇನೆ. ನಾನು ಟ್ರಂಪ್ನ ಹೊಡಿಬೇಕು ಎಂದು ಅಪ್ಪಣೆ ಕೊಡಿ. ಓಕೆ ಓಕೆ ಮಹಾಮಂತ್ರಿಗಳೇ, ನೀವು ಓಡಿಸ್ಕೊಂತೀರೋ ಇಲ್ಲ ನೀವೇ ಹೊಡಿತೀರೋ ನೋಡಿ, ಹೋಗಿ ಹುಷಾರಾಗಿ ಹೊಡ್ಕೊಂಬನ್ನಿ. ನಂದಾಗಿಲ್ಲ, ನಾನು ಮಾಡ್ಬೇಕಿನ್ನು. ಇನ್ನು ಹನ್ನೆರಡು ಗಂಟೆ ಮುಕ್ಕಾಲು, ಹನ್ನೆರಡು ಮುಕ್ಕಾಲಾಗಿದೆ. ಇಷ್ಟು ಬೇಗ ಊಟ ಮಾಡ್ತಾರಾ ಮೈ ಡ್ರೀಮ್ಸು? ಯಾಕೆ ಇವತ್ತು ಸ್ಕೂಲ್? ಓ ಮಳೆ, ರಜಾ. ಡೈಲಿ ಬ್ಲಾಗ್ಸ್ ಮಾಡೋಕ್ಕೆ ಆಗಲ್ಲ, ನಾಳೆ ಊರಿಗೆ ಹೋಗ್ತೀನಿ, ಫೋನ್ ಯೂಸ್ ಮಾಡೋಕ್ಕಾಗಲ್ಲ, ಹೊಲ ಕೆಲಸ ಇರುತ್ತೆ. ನನ್ನ ಫೋನ್ ಮನೇಲಿ ಮನೆಗೆ. ಏಯ್, ಹೊಲದ ಕೆಲಸ ಅಂದ್ರೆ ಹೊಲದ ವಿಡಿಯೋಗಳನ್ನೇ ಹಾಕಿ. ನೋಡಿ ಫ್ರೆಂಡ್ಸ್, ಇವತ್ತು ಹೊಲದ ಕೆಲ್ಸಕ್ಕೆ ಬಂದಿದ್ದೆ. ಜಮೀನಲ್ಲಿ ಈ ರೀತಿ ಬೆಳೆಗಳನ್ನ ಬೆಳೀತಾ ಇದ್ದೀವಿ ನಾವು. ಅದೇ ವಿಡಿಯೋ ಮಾಡಿ.
ನಾನು ಇವತ್ತು ಟಿಫನು ಊಟ ಎಲ್ಲ ಒಂದೇ ಸರಿ ಆಯ್ತು ಈಗ. ಯಾಕೆ ಯಾಕೆ ಲೇಟು? ಇಷ್ಟು ಬೇಗ ಲೇಟಾಗಿ ಮಾಡಿಬಿಟ್ಟಿದ್ದೀರಾ ಯಾಕೆ? ಟೆಂಪಲ್ಗೆ ಹೋಗಿ ಈಗ ಬಂದ್ವಿ. ಹೌದಾ? ಟೆಂಪಲಲ್ಲಿ ಕೊಡ್ಲಿಲ್ವಾ ಊಟವಾ? ದೇವಸ್ಥಾನದಲ್ಲಿ ಊಟವಾ ಕೊಡ್ಲಿಲ್ವಾ? ನಮ್ಮ ಮನೆಯವರಿಗೆ ಇಷ್ಟ ಇಲ್ಲ, ಫೋನ್ ಯೂಸ್ ಮಾಡಿದ್ರೆ ಬೈತಾರೆ. ಹೊಲ ಕೆಲಸ ಮಾಡೋದು ಬಿಟ್ಟು ವಿಡಿಯೋ ಅಂತ ಬೆಂಗಳೂರು ಬಂದ್ರೆ ಮಾತ್ರ ವಿಡಿಯೋ ಹಾಕೋದು ಬ್ರೋ. ಹೌದಾ? ಬೈತಾರಾ? ಹಾ, ಮೋಟಿವೇಶನ್ ಗಿಫ್ಟ್ ಕೊಠಿ. ಯಾರಾದ್ರು ಮೋಟಿವೇಶನ್ ಕೊಡ್ತಾರೆ. ಮಹಾರಾಜರೇ, ನೀವು ಕೂಡ ನನ್ನ ಹೆದರಬೇಡಿ, ನನ್ನನ್ನು ಹೊಡೆಯಲು ಬಂದರೆ ನಿಮ್ಮನ್ನು ಮುಂದಕ್ಕೆ ದೂಡ್ತೇನೆ. ಓಕೆ ಮಹಾರಾಜರೇ. ಓ ಓಕೆ ಓಕೆ. ಇಲ್ಲ, ಒಂದ್ ಗಂಟೆಗೆ ಟೆಂಪಲ್ ಅಲ್ಲಿ ಊಟ. ಅಲ್ಲ, ಟೆಂಪಲ್ ಅಲ್ಲಿ ಊಟ ಮಾಡ್ಕೊಂಡ್ ಬರೋದ್ ಬಿಟ್ಟು ಮನೆಗೆ ಬಂದು ಊಟ ಮಾಡಿದೆ ಅಂತೀಯಪ್ಪ, ಎಂತ ಇದು? ಮಾಡ್ಬೇಕು ಟೆಂಪಲ್ ಅಲ್ಲಿ. ಹ್ಞೂ ಅಣ್ಣ. ಹೌದಾ? ಮೋಟಿವೇಶನ್ ಗಿಫ್ಟ್ ಕೊಡಿ. ಹ್ಮ್ ಏನ್ ಗೊತ್ತಾ, ನಾವು ಯೂಟ್ಯೂಬ್ ಮೇಲೆ ಕೆಲಸ ಮಾಡ್ತಾ ಇದೀವಿ ಅಂದ್ರೆ, ನಾವು ಯೂಟ್ಯೂಬ್ ಮೇಲೆ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಮನ ಮನೆಯವರ ಸಹಕಾರ ತುಂಬ ಮುಖ್ಯ ಆಗುತ್ತೆ. ಅಂದರೆ ನಾವು ಈಗ ವಿಡಿಯೋಗಳನ್ನು ಮಾಡ್ತೀವಿ ಅಂದರೆ ಮನೆಯವರು ಸಹಕಾರ ಸಿ ನೀಡಿದರು ಅಂದರೆ ಬೇಗ ಸಕ್ಸಸ್ ಕಾಣ್ಬೋದು. ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಅಂತೇಳಿದರೆ, ಫಸ್ಟು ನಮ್ಮ ಮನೆಯವರು. ಗಿಫ್ಟ್ ಯಾವ ರಾಜ್ಯದಲ್ಲಿ ಕಳಿಸ್ಬೇಕು ಮಹಾರಾಜರೇ? ಕೊರಿಯರ್ ಬಾಕ್ಸಲ್ಲಿ ಕಳಿಸಿ, ಕೊರಿಯರ್ ಬಾಕ್ಸಲ್ಲಿ ಕಳಿಸಿಯಪ್ಪ. ಮನೆಯವರ ಸಹಕಾರ ನಿಮಗೆ ಯಾವುದೇ ಯೂಟ್ಯೂಬರ್ಸ್ ಆಗಲಿ, ಮನೆಯವರ ಸಹಕಾರ ಇತ್ತು ಅಂದರೆ ಪ್ರತಿಯೊಬ್ಬ ಯೂಟ್ಯೂಬರು ಮುಂದೆ ಬರ್ತಾನೆ. ಅದರಲ್ಲಿ ಧನರಾಜ್ ಆಚಾರ್ನ ತಗೊಳ್ಳಿ, ಇಡೀ ಫ್ಯಾಮಿಲಿ ಎಷ್ಟು ಸಪೋರ್ಟ್ ಮಾಡುತ್ತೆ ಅಂತ. Dhanraj Achar. My dream done, return please. My dream ನೋಡಿ, ನಮ್ಮ ಚೈತ್ರ ಬ್ಲಾಗ್ಸ್ ಅವರಿಗೆ ರಿಟರ್ನ್ ಮಾಡಿ. Eight sixty four done Chaitra sis, please send me return. ಹಾಂ, ಮಾಡಿದ್ರಂತೆ ನೋಡಿ. My dreams done return please ಅಂತ ಮೇಲೆ ಹಾಕಿದ್ದಾರೆ ನೋಡಿ ನಿಮ್ಮ ಮೇಲೆ.
ದಂದ್ರ ಜಫ ಆಚಾರ್ ನೋಡಿ. ಹಾಯ್ ಅಬ್ದುಲ್ ರೆಹಮ್, welcome. ನೋಡಿ, ಅವರು ಡೈಲಿ ವ್ಲಾಗ್ ಮಾಡ್ತಾರೆ. ಕೊಟ್ಟಿದ್ದೀನಿ. ಮುಜಾ ಬ್ಲೂ ದಿಯಾ. Okay okay Abdul Rahman, I will give to blue. Okay. ಮಹಾರಾಜರೇ, ಊಟ ಮಾಡಿ ರೆಡಿ ಆಗಿ ಮಹಾರಾಜರೇ. ಓಕೆ ಓಕೆ ಮಹಾಮಂತ್ರಿಗಳೇ, ಈಗಲೇ ಗಡಾರಿ, ಗನ್ನು, ಗಮ ಬಾಂಬುಗಳನ್ನೆಲ್ಲ ರೆಡಿ ಮಾಡಿಕೊಳ್ಳಿ. Thank you, super. Hi Nandini ಅವರೇ, welcome. ಮಹಾಮಂತ್ರಿಗಳೇ, ಈಗಲೇ ಗಡಾರಿ, ಕುದುರೆ, ಆನೆ ಹಾಗೂ ಯುದ್ಧ ಮದ್ದುಗಳನ್ನೆಲ್ಲ ರೆಡಿ ಇಟ್ಕೊಳ್ಳಿ. ಊಟ ಮಾಡಿ ಹೋಗಿ ಬಿಡುವ. Like, thank you, super. ಮಲ್ಕೊಳೋಕೆ ಹೋಗಿರೋದು ಕೆಲ್ಸಕ್ಕೆ, ಹೌದಾ? ಇದು ಎಂತ ಮಲ್ಕೊಳೋಕೆ ಹೋಗಿರೋದು ಕೆಲ್ಸಕ್ಕೆ? <laughs> ಇವತ್ತು ಡ್ಯೂಟಿ ಇಲ್ವಾ ಬ್ರದರ್? ಇಲ್ಲ ಇಲ್ಲ, ಇವತ್ತಿಲ್ಲ, ನಿನ್ನೆ ಇಲ್ಲ, ನಿನ್ನೆನೂ ಇಲ್ಲ, ಇವತ್ತೂ ಇಲ್ಲ, ನಾಳೆನೂ ಇಲ್ಲ. ಏನಿದ್ರು ಮೂವತ್ತೊಂದನೇ ತಾರೀಕು, ಮೂವತ್ತೊಂದನೇ ತಾರೀಕು ತನಕ. Modiji gift and please send me return. ಯಾರದು ಮೋದಿಜಿ? ಮೋದಿ ಎಲ್ಲ ಉಂಟು ಇಲ್ಲಿ? ಹೋ, ಮಲ್ಕೊಳ್ಳಿ. ಐ ಮಲ್ಕೊಂಡೇ ಇದೀನಲ್ಲಪ್ಪ, ಮಲ್ಕೊಂಡೆ ತಾನೇ ಲೈವ್ ಮಾಡ್ತಾ ಇರೋದು. ಇನ್ನ ತಮಿಳ್ ವ್ಲಾಗ್ಸ್ ಅವ್ರು ಇದ್ದಾರೆ, ಇಡೀ ಫ್ಯಾಮಿಲಿ. ಫಿಕ್ಸೆಲ್ ಲ್ಯಾಬ್ ತಮ್ಮೇಲೆ ಮಾಡಲಿಕ್ಕೆ ಫಿಕ್ಸೆಲ್ ಲ್ಯಾಬೇ ಬೆಸ್ಟು. ಇಡೀ ನೈಂಟಿ ನೈನ್ ಯೂಟ್ಯೂಬರ್ಸ್ ಎಲ್ಲ ಫಿಕ್ಸೆಲ್ ಲ್ಯಾಬಲ್ಲೇ ತಮ್ಲೈನ ಕ್ರಿಯೇಟ್ ಮಾಡೋದು. ಯಾವ ರೀತಿ ಬೇಕಾದ್ರೂ ತಮ್ಮೆಲ್ಲ ಕ್ರಿಯೇಟ್ ಮಾಡ್ಬೋದು. ಯಾರಪ್ಪ ಇದು? ಆನಂದು. ನೀವು ಬರುವಾಗ ವಾಹನ ನಾಯಿನ ರೆಡಿ ಮಾಡಿ ಮಹಾರಾಜರೇ. ಕುದುರೆ ಬೇಡ, ಮತ್ತೆ ಕತ್ತೆನ ತಗೊಂಡ್ ಬನ್ನಿ ಮಹಾರಾಜರೇ. ಓ ಹೋ ಹೋ ಹೋ, ಕತ್ತೆ, ಕತ್ತೆಗಳನ್ನ ಕ ಅಯ್ಯಯ್ಯೋ, ಬಾಯ್ ಬಾಯ್. ಕತ್ತೆಗಳನ್ನ ಕರೆತರುವುದು ತುಂಬಾ ಕಷ್ಟಕರ. ಕತ್ತೆಗಳೇ ಸಿಗೋದಿಲ್ಲ ನೋಡಿ ನಮ್ಮ ಕಡೆ. ಕತ್ತೆಗಳನ್ನ ಹಿಡ್ಕೊಂಡ್ ಬರಕ್ ಹೋದ್ರೆ ತುಂಬಾ ಕಷ್ಟ ಆಗುತ್ತೆ. ಹೋ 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 ಹೋ, ಯುದ್ಧಕ್ಕೆ ಚೈತ್ರ ಅವರು ಎಂತವನ್ನ ಕಳಿಸ್ತವ್ರೆ. ಇದ್ರೆ ಮೋಟಿವೇಶನ್ ಅವ್ರದ್ದು. ಹಲೋ ಅಬ್ದುಲ್ ರೆಹಮಾನ್, ಹಲೋ ಚೈತ್ರ. ತಾಕತ್ತು, ಓ ಹೋ ಹೋ, ಅದು ಬರುತ್ತಾ ತಾಕತ್ತು? ಏನು ಎಂತ ಹುಳ ಅದು? ಏನೋ ನಂಗಂತೂ ಕರೆಕ್ಟಾಗಿ ಕಾಣ್ತಾ ಇಲ್ಲ, ಎರೆ ಹುಳದಂಗೆ ಕಾಣ್ತಾ ಇದೆ. ಹ್ಮ್ hi bro, hi Tripur, welcome.
ಮೇರಾ ನಾಮ್ ರಂಜಿತ್. ಕ್ಯಾ ನಾಮ್ ಖಾ? ಮೇರಾ ನಾಮ್ ರಂಜಿತ್. ಊಟ ಆಯ್ತಾ? ಇಲ್ಲ ಇಲ್ಲ, ನೋ ಊಟ, ಓನ್ಲಿ ಲೈವ್. ನೋ ಊಟ. ಟೂ ಓ ಕ್ಲಾಕ್ ಅಂದರೆ ಎರಡು ಗಂಟೆಗೆ ಊಟ. ಮೇರಾ ನಾಮ್ ರಂಜಿತ್ ಹೂ. ಆಯ್ ಮಿಯಾ ಮಿಯಾವ್. ಬರಬೇಕು ಬರಬೇಕು. ಹಾ, ಫ್ಲೈಟು ಬಾಂಬು. ಹ್ಮ್ ನೋಡಿ, ಚೈತ್ರ ಅವರು ಕಳಿಸ್ತಾ ಇದ್ದಾರೆ ಮಾಮಂತ್ರಿ. Abdul bro, one sub please. Hi. ಓ, ಇದು ಹೆಣ್ಣು ಮಗುವನ್ನ ಕರ್ಕೊಂಡೋಗಿ ಬಾಂಬ್ ಹಾಕ್ಲಿಕ್ಕೆ ಅಂತ ಇದು. ಓಹೋ, ಗುಡ್ ಗುಡ್ ಚೈತ್ರ. ಹ್ಮ್ ಫ್ಲೈಟ್ ಫ್ಲೈಟಲ್ಲಿ ಹೋಗ್ಬೇಕು. ಗುಡ್. ಕಾಂಬೋಡಿಯಾಕ್ಕೆ ಯಾರೆಲ್ಲ ಹೋಗ್ತೀರಾ? ಥೈಲ್ಯಾಂಡಿಗೆ ಯಾರೆಲ್ಲ ಹೋಗ್ತೀರಾ ನೋಡಿ. ತ್ರಿಪುರ್. ನಿನ್ನೆ ಬೇಲೂರು ಬೇಲೂರು ನಿನ್ನೆ ಬೇಲೂರಿಗೆ ಹೋಗಿದ್ದೆ. ಯುದ್ಧಕ್ಕೆ ವಾಹನ ಕುರಿ ಸಾಕು ಮಹಾರಾಜರೇ, ಒಂದು ಪ್ಲಾಸ್ಟಿಕ್ ಕತ್ತಿ, ಆ, ಆಮೇಲೆ ತನ್ನಿ ಮಹಾರಾಜರೇ, ಮತ್ತೆ ಪಟಾಕಿ ತಗೊಂಡು ಬನ್ನಿ ಮಹಾರಾಜರೇ. ಹ್ಮ್ ಏನು ಈಗ ಚಿಕ್ಕಮಗಳೂರು, ಈಗಿರೋದು ಚಿಕ್ಕಮಗಳೂರು. ಪ್ಲಾಸ್ಟಿಕ್ ಕತ್ತಿ ಏನು ಪ್ಲಾಸ್ಟಿಕ್ ಯುದ್ಧಕ್ಕೆ ಹೋಗೋದು? ರಿಯಲ್ ಯುದ್ಧಕ್ಕೆ ಮಹಾಮಂತ್ರಿಗಳೇ. ನಿಮ್ಮ ಶತ್ರುಗಳು ನಿಮ್ಮ ಗಂಟೆಯನ್ನು ಹಂಗೆ ಕಟ್ ಮಾಡಿ ಬಿಡಾಕ್ಬಿಡ್ತಾರೆ ಆಮೇಲೆ. ಹುಷಾರು ಮಹಾಮಂತ್ರಿಗಳೇ. ಹ್ಮ್ ಮಹಾಮಂತ್ರಿಗಳು ಹೇಳಿದ ರೀತಿ ಹೋಗ್ಬಿಟ್ರೆ ಯುದ್ಧಕ್ಕೆ ಮಹಾರಾಜ ಅಲ್ಲೇ ಮಠ. ಎಲ್ಲಾದ್ರೂ ಮಹಾಮಂತ್ರಿಗಳ ಮಾತನ್ನ ಕೇಳಿ ಅದೇ ರೀತಿ ತಯಾರಾಗಿ ಹೋದ್ರೆ ಅಲ್ಲಿ ಹೇ ಮಹಾರಾಜ ಒಂದು ಅಡಿ ಮುಂದಕ್ಕೂ ಸಹ ಇಡೋದಿಲ್ಲ. ಮಹಾರಾಜ ಮಠಾಶ್, ಎಲ್ಲ ವಾಪಸ್ ಓಡಿ ಅನ್ನೋದೆ. ಹ್ಮ್ ಅಲ್ವಾ? ಮೋಹಿನಿಯ ತಂಗಾಳಿಯಲ್ಲಿ ತೇಲಿ ಬಂದೆ, ನಿನ್ನನ್ನು ನಾನು ನೋಡಲೆಂದೇ. ಬಾ ಬಾ. ಮತ್ತೇನು ವಿಶೇಷ? ಯಾರಿದ್ದೀರಪ್ಪ? ಮೂರು ಜನ ಬಂದರು ಮಾತುಕತೆ ಮಾಡೋಣ ಅಂದರೆ ಸೈಡಲ್ಲೇ ನಿಂತ್ಕೊಂತೀರಾ ಗುರು? ಬಾ ಗುರು. ಎಷ್ಟೇ ಕಷ್ಟಪಟ್ಟು ದುಡಿದ್ರು ಜೋಬಲ್ಲಿ ಒಂದು ರೂಪಾಯಿ ನಿಲ್ತಿಲ್ಲ ಗುರು. ಯಾಕೆ ಅಂದರೆ ಒಂದು ರೂಪಾಯಿ ಉಲ್ಡೆ ಹೋಗ್ತಿದೆ. ಹ್ಞೂ ರೌಂಡ್ ರೌಂಡ್ ಹೋಗ್ತಿದೆ. ಹ್ಞೂ ಇವತ್ತೇನು ಒಂದು ಐವತ್ತು ಜನ ಲೈವಿಗೆ ಇವತ್ತು ಹೋಗಿ ಸಪೋರ್ಟ್ ಮಾಡಿ ಐವತ್ತು ಜನನು ರಾತ್ರಿ ಕರ್ಕೊಬರ್ಬೇಕು ಎಂಟು ಗಂಟೆ ಲೈವಿಗೆ. ಅಯ್ಯೋ, ಈ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನಾನು ಸೇರಲೆಂದೇ ಮೋಹಿನಿಯ ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಯಾವುದೋ ಸಣ್ಣ ನಾಗವಲ್ಲಿ. ನೂರೊಂದು ನೆನಪು ಎದೆಹಾಳದಲ್ಲಿ ಹಾಡಾಗಿ ಬಂತು, ನಾನೇನು ಹೇಳಿ. ಲ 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 ಹಾಡಾಗಿ ಬಂತು, ನಾನೇನು ಮಾಡಲಿ. ಯಾಕೋ ಮಧ್ಯಾಹ್ನ ಲೈವ್ಗಳು ಬರಲ್ಲ ಅಂತ ಕಾಣುತ್ತೆ. ಮೋಸ್ಟ್ಲಿ ಸಂಜೆ ಲೈವೇ ಬೆಸ್ಟು ಅಂತ ಕಾಣುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ಇನ್ನು ಹತ್ತು ನಿಮಿಷ ಬಿಟ್ಟು ಲೈವನ್ನು ಎಂಡ್ ಮಾಡಬೇಕು. ಲೈವ್ನ ಎಂಡನ್ನು ಹತ್ತು ನಿಮಿಷಕ್ಕೆ ಮಾಡ್ತೀನಿ. ಅಲ್ಲಿಗೆ ಸರಾಸರಿ ಅರ್ಧ ಗಂಟೆ ಆಗುತ್ತೆ. ಈ ಅರ್ಧ ಗಂಟೆ ಲೈವಲ್ಲಿ ಎಷ್ಟು ಡಬ್ಲ್ಯೂ ಎಚ್ ಆಯಿತು ಅಂತ ಲೈವ್ ಎಂಡ್ ಮಾಡಿದ್ಮೇಲೆ ಗೊತ್ತಾಗತ್ತೆ. ಮಹಾರಾಜರೇ, ಆ ನಮ್ಮ ಪಾಪು ಸಖತ್ತಾಗಿದೆ ಗುರು. ಮಹಾಮಂತ್ರಿಗಳೇ, ಮುಂದಿನ ರಾಜ್ಯ ಎಲ್ಲ ಪಟ್ಟಾಭಿಷೇಕಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳಿ. ಮುಂದಿನ ನಮ್ಮ ರಾಜ್ಯದ ರಾಜ ನಮ್ಮ ಮಗುವೆ. ಪಟ್ಟಾಭಿಷೇಕಕ್ಕೆ ಎಲ್ಲವನ್ನು ರೆಡಿ ಮಾಡಿಕೊಳ್ಳಿ. ಆಹಾ, ಎಷ್ಟು ಚಂದ ಅಲ್ಲ ಮಹಾರಾಜರ ಆಳ್ವಿಕೆ ಅಂದ್ರೆ. ಆ ಮಹಾರಾಜನ ಹತ್ತಿರ ಹೋಗಿ ಮಹಾಮಂತ್ರಿಗಳು ತಲೆ ಬಾಗೋದೇನು, ಸೈನಿಕರುಗಳು ತಲೆ ಬಾಗೋದೇನು. ಈಗಿನ ಇದರ ರಾಜಕಾರಣಿಗಳು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಕಾರ್ಯದರ್ಶಿಗಳು, ಸದಸ್ಯರುಗಳು, ಮುಖ್ಯ ಕಾರ್ಯದರ್ಶಿ, ಖಜಾಂಚಿ ಹೇಳ್ತಾ ಹೋದ್ರೆ ಈ ರಾಜಕಾರಣಿಗಳ ಬಗ್ಗೆ ಮಾತಾಡೋಕ್ಕೆ ಬಿಡಿ, ನಾವು ನಾಲಿಗೆಗಳು ಕ್ಲೀನಾಗಿ ಇಟ್ಕೋಬೇಕು ಅಲ್ವಾ?
ಓಹೋ ಹೋ ಹೋ, ನಾಲ್ಕು ಜನ. ಹ್ಮ್ ಹಾ ಈ ಊಹೂ ಓಹೋ, ಹೆಣ್ಮಗು ಹೆಣ್ಮಗು. ಓ, ಎಂಥದು ಇಲ್ಲ, ಬಿಸಿರಾಗಿ ಇಟ್ಟು ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ. ಕಾಂಗ್ರ್ಯಾಚುಲೇಷನ್ ಬ್ರದರ್. ಅಬಾಬ ಲಾಟ್ರಿ. ಏನ್ರಿ ಮೀಡಿಯಾ? ಇದುವೇ ಒಂದು ರಣರಂಗ, ಇದುವೇ ಒಂದು ರಣರಂಗ. ಜೀವಕ್ಕೆ ಜೀವ ನೀಡೋದು ಎಲ್ಲಿ ರಣರಂಗದಲ್ಲಿ, ಯುದ್ಧಕ್ಕೆ ಯುದ್ಧ ನಡೆಯುವುದು ಎಲ್ಲಿ ಅಕ್ಕಪಕ್ಕ ದೇಶದಲ್ಲಿ. ಮನೆ ಮನೆ ಜಗಳ ಊರಿಗೆಲ್ಲ ಹಬ್ಬ, ಮನೆ ಮನೆ ಜಗಳ ಊರಿಗೆಲ್ಲ ಹಬ್ಬ. ನೋಡೋರಿ ಖುಷಿಯೋ ಮಾಡೋರಿ ಖುಷಿಯೋ ಏನಪ್ಪ ತಿಳಿಯೋದು. ಜಡೆಗಳ ಜಗಳ ನೋಡ್ಕೊಂಡು ಖುಷಿಯ ಪಡ್ಕೊಂಡು ನೀವೆಲ್ಲ. ಓಹೋ ಹೋ ಹೋ. ಮನೆ ಮನೆ ಜಗಳ ಜಡೆ ಜಡೆ ಜಗಳ ಸೇರ್ಕೊಂಡು ಎಷ್ಟ್ ಚಂದ. ಆಹಾ ಆಹಾ. ಹಾ, ಬೇಡ ಕಣ್ರಿ, ಈಗ್ಲೇ ಬೇಡ ಕಣ್ರಿ, ತಿನ್ನಕ್ಕಾಗಲ್ಲ. ಅವಾಗೆಲ್ಲ ಬ- ದಾರಿ ದಾರಿಯಲ್ಲೇ ಹೆಣ್ಮಕ್ಳುಗಳೆಲ್ಲ ಜಗಳ ಆಡೋರು ಗುರು. ಈಗೆಲ್ಲ ಕುಡಿದ್ಬಿಟ್ಟು ಬೆಂಗಳೂರು ಎಂ ಜಿ ರೋಡಲ್ಲೋ, ಕಬ್ಬನ್ ಪಾರ್ಕಲ್ಲೋ, ಇಲ್ಲ I G ರೋಡಲ್ಲೋ, ಇಲ್ಲ ಯಾವುದೋ ಒಂದು ಆರ್ ಜಿ ರೋಡಲ್ಲೋ ಕಿತ್ತಾಡ್ತಾರೆ. ಅದು ಪಟ್ಟಾಭಿಷೇಕ, ಪಟ್ಟಾಭಿಷೇಕಕ್ಕೆ ಅಲ್ಲ ಗುರು. ಮಹಾಮಂತ್ರಿಗಳೇ, ಇದೆಂತ ಇದು? ಚಿಕನ್ ರೆಡಿ ಆಗಿದೆ, ಆರ್ಡ್ರಿಂಗ್ ತಂದಿದ್ದೀನಿ ಮಹಾರಾಜರೇ. ಮತ್ತೆ ಎರಡಕ್ಕೆ ಹುಡುಗಿ ಡ್ಯಾನ್ಸ್ ಮಾಡಲು ತಂದಿದ್ದೀನಿ. ಅದೇನು ತರಲಿಕ್ಕೆ ಏನು ಮಾರ್ಕೆಟಲ್ಲಿ ಸಿಗುವ ವಸ್ತುವೇ ಮಹಾಮಂತ್ರಿಗಳೇ? ಹಾ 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 ಎರಡಕ್ಕೆ ಹುಡುಗಿ ಡ್ಯಾನ್ಸ್ ಮಾಡಲು ತಂದಿದ್ದೀನಿ ಅನ್ಲಿಕ್ಕೆ ಅದು ಮಾರ್ಕೆಟಲ್ಲಿ ಸಿಗುವ ವಸ್ತುವೇ ಮಹಾರಾಜರೇ? ಸಾರಿ ಮಹಾಮಂತ್ರಿಗಳೇ. ಅಯ್ಯೋ ಮಹಾಮಂತ್ರಿಗಳೇ, ಅಪ್ಪಣೆ ಆಗಿದೆ, ತೆಗೆದುಕೊಳ್ಳಿ.
ಹೌದು, ಮೋಟಿವೇಶನ್ನು. ನೀವು ಏನು ಕೆಲಸ ಮಾಡೋದು ಅಂತ ಹೇಳಲೇ ಇಲ್ಲ. ಹೇಳಿ, ನೀವೇನು ಕೆಲಸ ಮಾಡಿ ದಬಾಕ್ತೀರಾ ಅಂತ ಹೇಳಿ. ಮ್ಯಾನೇಜರು ಡ್ಯಾಮೇಜರು ಅಂತ ಹೇಳಿದ್ರಿ, ಯಾವ ಕಂಪ್ನಿಗೆ ಮ್ಯಾನೇಜರು? ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ? ನಾ ಬಾರ ಮುಂದೆಲ್ಲೇ ಕುಂತಿರುವೆ. ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು, ಬರುವಾಗ ಏಯ್ ಬರುವಾಗ ಚಿಪ್ಸು ಕೋಳಿ ಬಳೆ, ಏಯ್ ಚಿಪ್ಸು ಕೋಳಿ ಬಳೆ, ಉಪ್ಪಿನಕಾಯಿ ಉಪ್ಪು ಎಲ್ಲ ತರೋದನ್ನ ಮರಿಬೇಡಿ. ಬರುವಾಗ ನೀವು ಎಣ್ಣೆ ಜೊತೆಗೆ ಸೋಡಾವನ್ನ ನೀವು ಮರಿಬೇಡಿ. ತನ್ನಿ ತನ್ನಿ ಎಲ್ಲ ಒಬ್ರು, ಸೈಡ್ಸನ್ನ ತನ್ನಿ ಒಬ್ರು, ಸೌತೆಕಾಯ ತನ್ನಿ ಒಬ್ರು, ಹುರುಳಿಕಾಯ ತನ್ನಿ ಒಬ್ರು, ಮಾವಿನಕಾಯ ಉಪ್ಪಿನಕಾಯಿ ತಂದ್ರು, ಮಾವಿನಕಾಯಿ ಉಪ್ಪಿನಕಾಯಿ ತಂದ್ರು. ತಿನ್ಕೊಂಡು ಕುಡ್ಕೊಂಡು ಸೀದಾನು ಮನೆಗೆ, ತಿನ್ಕೊಂಡು ಕುಡ್ಕೊಂಡು ಸೀದಾನೆ ಮನೆಗೆ ಹೋಗೋದು ಎಲ್ಲ ಕಷ್ಟ ಕಣ್ರಪ್ಪ. ಹ್ಮ್ ಮಹಾರಾಜರೇ, ನಿಮಗೆ ರಾತ್ರಿ ಚಳಿ ಬರುತ್ತೆ ಎಂದು ನಾನು ಹುಡುಗಿನ ಅರೇಂಜ್ ಮಾಡಿದ್ದೀನಿ. ಇನ್ನು ಮುಂದೆ ನಿಮಗೆ ರಾತ್ರಿ ಚಳಿ ಬರೋದಿಲ್ಲ. ಹೌದಾ ಮಹಾಮಂತ್ರಿಗಳೇ? ಅದು ಹೇಗಿರ್ಬೋದು ನೋಡೇ ಬಿಡುವ. ಕಳಿಸಿ ಕಳಿಸಿ ಮಹಾಮಂತ್ರಿಗಳೇ, ಕಳಿಸಿ ನೋಡುವ. ಚಳಿ ಬರಲ್ವೋ, ಚಳಿ ಜ್ವರ ಬರಲ್ವೋ ನೋಡುವ, ಕಳಿಸಿ. ಇನ್ನೇನು ಎರಡು ನಿಮಿಷಗಳ ಕಾಲಾವಧಿ, ನಮ್ಮ ಲೈವ್ ಎಂಡ್ ಆಗತ್ತೆ ಗುರು. ನಮ್ಮ ಲೈವಲ್ಲಿ ಜನನೇ ಇಲ್ಲಪ್ಪ. ಈ ಈ ಈ ಈ ಇಲ್ಲಿ ಯಾಕಾದ್ರೂ ಬಂದಲ್ಲ ಗುರು, ಲೈವಲ್ಲಿ ಜನನೇ ಇಲ್ವಲ್ಲ ಗುರು. ಈ ವ್ಯಕ್ತಿ ವಾಯ್ಸ್ ಕೇಳ್ಕೊಂಡು ಹೋಗೋದೇ ಆಯ್ತಲ್ಲ ಗುರು. ಈ ಈ ಈ ಈ ಈ ಲಕ ಲಕ ಜಿಂಗಿ ಚಕ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿ.
ಯಾಕೆ ಹೇಳ್ತಾ ಇದ್ದೀರಾ ಮಹಾರಾಜರೇ, ಮಹಾಪ್ರಭಂತ್ರಿಗಳೇ, ಮಹಾಮಂತ್ರಿಗಳೇ? ಆಗುವ ಸಿಚುವೇಶನ್ ಹೀಗೆ ಮಹಾಮಂತ್ರಿಗಳೇ. ಬರೋದು ಬಂದ್ಬಿಟ್ಟಿದ್ದೀನಿ, ಬರೋದು ಬಂದ್ಬಿಟ್ಟಿದ್ದೀನಿ. ಯುದ್ಧಕ್ಕೆ ಸ್ವಲ್ಪ ಭಯವಾಗ್ತಾ ಉಂಟು, ಯುದ್ಧಕ್ಕೆ ಸ್ವಲ್ಪ ಭಯ ಆಗ್ತಾ ಉಂಟು ಮಹಾಮಂತ್ರಿಗಳೇ. ಹೋಗೋದು ಯುದ್ಧಕ್ಕೆ ಕತ್ತಿ ತಗೊಂಡು ಯಾರನ್ನು ಚುಚ್ಚಕ್ಕಾಗದೆ ಓಡ್ಬರೋದು. ಹೋಗೋದು ಯುದ್ಧಕ್ಕೆ ಕತ್ತಿ ತಗೊಂಡು ಯಾರನ್ನು ಚುಚ್ಚಕ್ಕೆ ಹಾಗೆ ಓಡ್ಬರೋದು. ಇದೆಲ್ಲ ಬೇಕಾ ನಮಗೆ ಶಾಂತಿ ಸಂಧಾನ? ಇದೆಲ್ಲ ಬೇಕಾ ನಮಗೆ ಶಾಂತಿ ಸಂಧಾನ ಮಾಡ್ಕೊಂಡು ಸುಮ್ಮನೆ ರಾಜ್ಯವ ಬರ್ಕೊಡೋದು? ರಿಟೈರ್ಮೆಂಟ್ ಕೊಡ್ತಾ ಇದ್ದೀನಿ ಮಹಾಮಂತ್ರಿಗಳೇ, ಮಹಾರಾಜರು ಈ ರಾಜ್ಯದಲ್ಲಿ ಮುಂದೆ ಇರೋದಿಲ್ಲ. ರಿಟೈರ್ಮೆಂಟ್ ಆಗ್ತಾ ಇದ್ದೀನಿ, ವಾಲಂಟ್ರಿ ರಿಟೈರ್ಮೆಂಟ್. ಹ್ಮ್ ಇನ್ನ ಮೂವತ್ತು ಸೆಕೆಂಡ್ಗಳ ಕಾಲಾವಧಿ ಇದೆ. ನನ್ನ ಲೈವ್ ಮೂವತ್ತು ಸೆಕೆಂಡ್ಗಳ ಆದ ತಕ್ಷಣ ಲೈವ್ ಎಂಡ್ ಆಗುತ್ತೆ. ಅಲ್ಲಿಗೆ ಇವತ್ತಿನ ಎರಡನೇ ಲೈವ್ ಮುಕ್ತಾಯ ಆಗುತ್ತೆ. ಇನ್ನ ಏನಿದ್ರು ರಾತ್ರಿ ಏಳು ಗಂಟೆಯ ಮೇಲೆ ಲೈವ್ ಶುರು ಆಗುತ್ತೆ. ಅದು ಸಿಚುವೇಶನ್ನ ನೋಡಿಕೊಂಡು, ಬಾಯ್ ಪ್ರಜ್ವಲ್ ಬಾಯ್, ಸಿಚುವೇಶನ್ನ ನೋಡಿಕೊಂಡು ನಾನು ಲೈವ್ ಶುರು ಮಾಡ್ಕೊತೀನಿ. ಅದು ಸಂಜೆ ಏಳು ಗಂಟೆಯ ಮೇಲೆ. ಇನ್ನ ನಾಲ್ಕು ಸೆಕೆಂಡ್ಗಳು, ಇನ್ನ ನಾಲ್ಕೇ ಸೆಕೆಂಡ್ಗಳು. Bye bye, good bye, good night. Light ಹಾಗೆ ಊಟ ಮಾಡ್ಕೊಂಡು ಹೇಗೆ ನಿದ್ದೆ ಮಾಡಿ. ಬಾಯ್.